ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೂ ಕೂಡ ಅವಮಾನಗಳನ್ನ ಅನುಭವಿಸಿದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ, ಅದರಲ್ಲೂ ಫಸ್ಟ್ ರನ್ನರ್ ಅಪ್ ಆದ ನಂತರವೂ ಸಹಿತ ರಕ್ಷಿತಾ ಶೆಟ್ಟಿಗೆ ಅವಮಾನ ಆಗ್ತಾ ಇದೆ. ಎಸ್, ರಕ್ಷಿತಾ ಶೆಟ್ಟಿಗೆ ಅವಮಾನ ಮಾಡಿದ್ದಾದ್ರೂ ಯಾರು, ಎಲ್ಲಿ ಅವಮಾನ ಆಯ್ತು, ಎಲ್ಲದರ ಬಗ್ಗೆ ಕೂಡ ಮಾತಾಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊನ್ನೆ ಶಿವರಾತ್ರಿಯ ಪ್ರಯುಕ್ತವಾಗಿ ಮುರುಡೇಶ್ವರದಲ್ಲಿ ಹಮ್ಮಿಕೊಂಡಂತಹ ಶಿವರಾತ್ರಿಯ ಜಾಗರಣೆ ಕಾರ್ಯಕ್ರಮಕ್ಕೆ ರಕ್ಷಿತಾ ಶೆಟ್ಟಿಗೆ ಗೆಸ್ಟ್ ಆಗಿ ಆಹ್ವಾನ ಬಂದಿರತ್ತೆ. ಹಾಗಾಗಿ ರಕ್ಷಿತಾ ಶೆಟ್ಟಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ರಕ್ಷಿತಾ ಶೆಟ್ಟಿ ಬರ್ತಾರೆ ಅನ್ನೋ ಕಾರಣಕ್ಕಾಗಿ ಅಲ್ಲಿರುವಂತಹ ಜನ ಎಲ್ಲ ಜನಸಾಗರ ಸೇರಿರ್ತಾರೆ. ಅಂದ್ರೆ ರಕ್ಷಿತಾ ಶೆಟ್ಟಿಗೆ ಅಷ್ಟೊಂದು ಅಭಿ ಅಭಿಮಾನಿಗಳ ಹೊಳೆ ಇದೆ ಅನ್ನೋದು ಕೂಡ ಗೊತ್ತಿದೆ. ಹೀಗಾಗಿ ರಕ್ಷಿತಾ ಶೆಟ್ಟಿನ ಆ ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ ಕರೆಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ರಕ್ಷಿತಾನಿಂದ ಮಾತಾಡಿಸಿದ್ದಾರೆ. ತುಂಬಾ ಚೆನ್ನಾಗಿ ರಕ್ಷಿತಾ ಶೆಟ್ಟಿ ಮಾತನಾಡಿದ್ದಾರೆ. ಮತ್ತೆ ಅಲ್ಲಿ ಬಂದಿರುವಂತಹ ಆ, ಜನಗಳನ್ನ ಉದ್ದೇಶಿಸಿ ಕೂಡ ರಕ್ಷಿತಾ ಶೆಟ್ಟಿ ಅದ್ಭುತವಾಗಿ ಮಾತನಾಡಿದ್ದಾರೆ. ಅದಾದ ನಂತರ ಅಲ್ಲಿರುವಂತಹ ಆಂಕರ್ ಒಬ್ರು ಹೇಳ್ತಾರೆ, ರಕ್ಷಿತಾ ಶೆಟ್ಟಿ ನಿಮ್ಮ ಫೇವರೇಟ್ ಹಾಡು ಯಾವುದು ಕನ್ನಡದಲ್ಲಿ ಅಂತ ಕೇಳ್ತಾರೆ. ಆಗ ರಕ್ಷಿತಾ ಶೆಟ್ಟಿ ನನಗೆ ಗೊತ್ತಿರೋದು ಎರಡೇ ಹಾಡು, ಮತ್ತೆ ನನಗೆ ತುಂಬಾ ಇಷ್ಟ ಕೂಡ ಅಂತ ಹೇಳ್ತಾರೆ. ಯಾವುದು ಅಂತ ಕೇಳಿದ್ರೆ ಪ್ರೇಮ ಚಂದ್ರಮ ಆ ಹಾಡು, ವಿಷ್ಣುವರ್ಧನ್ ಅವರ ಹಾಡು, ಮತ್ತೊಂದು ಸೇವಂತಿ ಸೇವಂತಿಗೆ ಆ ಹಾಡು. ಈ ಎರಡು ಹಾಡು ನಂಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಈ ಸೇವಂತಿ ಸೇವಂತಿಗೆ ಹಾಡನ್ನ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಹಾಡಿದ್ದನ್ನ ಕೇಳಿದಿರಿ. ಆಗಲೂ ಸಹಿತ ಕಿಚ್ಚ ಸುದೀಪ್ ಅವರು ಹಾಡಿಸಿರ್ತಾರೆ ರಕ್ಷಿತಾ ಕಡೆಯಿಂದ. ಸೊ ಈ ಸಂದರ್ಭದಲ್ಲಿ ಈ ಮುರುಡೇಶ್ವರ ಕಾರ್ಯಕ್ರಮದಲ್ಲೂ ಸಹಿತ ರಕ್ಷಿತಾ ಶೆಟ್ಟಿ ಕಡೆಯಿಂದ ಹಾಡನ್ನ ಹೇಳಿಸ್ತಾರೆ. ಆಗ ರಕ್ಷಿತಾ ಶೆಟ್ಟಿ ತನಗೆ ಹೆಂಗು ಗೊತ್ತೋ, ತನಗೆ ಯಾವ ರೀತಿಯಾಗಿ ಆ ವ್ಯಾಕರಣ ಗೊತ್ತೋ ಆ ರೀತಿಯಾಗಿ ಹಾಡನ್ನ ಹಾಡಿದ್ದಾರೆ. ಇದು ರಕ್ಷಿತಾ ಶೆಟ್ಟಿಯ ತಪ್ಪಲ್ಲ. ಯಾಕಂತಂದ್ರೆ ರಕ್ಷಿತಾ ಶೆಟ್ಟಿ ಅವರು ಮುಂದಾಗಿರ್ಲಿಲ್ಲ, ನಾ ಹಾಡ್ತೀನಿ ಹಾಡ್ತೀನಿ ಮೈಕ್ ಕೊಡಿ ಅಂತ ಅಂತ ಹೇಳಿ. ಸೊ ಅಲ್ಲಿರುವಂಥ ನಿರೂಪಕರು ಅವ್ರ ಕೈಯಿಂದ ಒತ್ತಾಯಪೂರ್ವಕವಾಗಿ ಹಾಡು ಹೇಳಿಸಿರ್ತಾರೆ. ಈಗಾಗಿರೋ ಮಿಸ್ಟೇಕ್ ಆದ್ರೂ ಏನು ಅಂತ ಕೇಳಿದ್ರೆ, ಸದ್ಯಕ್ಕೀಗ ರಕ್ಷಿತಾ ಶೆಟ್ಟಿ ಆ ಮುರುಡೇಶ್ವರ ಕಾರ್ಯಕ್ರಮದಲ್ಲಿ ಏನು ಹಾಡಿದಾರಲ್ಲ, ಆ ಹಾಡೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅದು ನೆಗೆಟಿವ್ ಆಗಿ. ಏನಂತ ನೋಡಿ, ಇಂಥವ್ರಿಗೆಲ್ಲ ಅವಕಾಶಗಳು ಸಿಗುತ್ತೆ, ರಿಯಲ್ ಟ್ಯಾಲೆಂಟ್ಗಳಿಗೆ ಅವಕಾಶಗಳು ಸಿಗೋದಿಲ್ಲ ಅಂತ ಹೇಳ್ತಾರೆ. ನೋಡಿ, ಅವರಾಗೇ ಬಂದು ಹಾಡಿರ್ಲಿಲ್ಲ, ಅವರಾಗೇ ಬಂದು ನಾನು ಹಾಡ್ತೀನಿ ಅವಕಾಶ ಕೊಡಿ ಅಂತ ಕೇಳಿಲ್ಲ. ಸೊ ಇವರಾಗಿಯೇ ಅವರಿಂದ ಎಂಟರ್ಟೈನ್ಮೆಂಟನ್ನು ತಗೋಬೇಕು ಅಂತ ಹೇಳಿ ಹಾಡು ಹೇಳಿಸಿ, ಸೊ ಆಬ್ವಿಯಸ್ಲಿ ರಕ್ಷಿತಾ ಶೆಟ್ಟಿಗೆ ಕನ್ನಡದ ಸಮಸ್ಯೆ ಇರೋ ಕಾರಣಕ್ಕಾಗಿ ಅವರು ತಪ್ಪು ತಪ್ಪಾಗಿ ಆ ಹಾಡನ್ನು ಹಾಡಿದ್ದಾರೆ. ಸೊ ಕೊನೆಯದಾಗಿ ಕೂಡ ಅವರು ಹೇಳ್ತಾರೆ, ನನ್ನ ಎಲ್ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಿದ್ರೂ ಸಹಿತ ಸಾಮಾಜಿಕ ಜಾಲತಾಣದಲ್ಲಿ ರಕ್ಷಿತಾ ಕುರಿತಾಗಿ ಒಂದು ನೆಗೆಟಿವ್ ಆಗಿ ಅದು ಪೋಟ್ರೆ ಆಗ್ತಾ ಇದೆ. ಸೊ ಕೇಳ್ಕೊಳ್ಳೋದಿಷ್ಟೇ ಮತ್ತು ಹೇಳೋದು ಕೂಡ ಇಷ್ಟೇ, ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೂ ಕೂಡ ಈ ಅವಮಾನ ಆಗ್ತಾನೆ ಇತ್ತು. ಸೊ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ ಅವ್ರಿಗೆ ತುಂಬ ಅಂದರೆ ತುಂಬ ಕಾರ್ಯಕ್ರಮಗಳಿಗೆ ಆಹ್ವಾನ ಹೋಗ್ತಾ ಇದೆ, ಹೋಗ್ತಾ ಇದ್ದಾರೆ ಕೂಡ. ಇವರು ಕೂಡ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾ ಇದ್ದಾರೆ, ಜಾಯಿನ್ ಆಗ್ತಾರೆ, ತಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಮತ್ತು ಅವರ ಮಾತೇ ಎಂಟರ್ಟೈನ್ಮೆಂಟ್, ಫುಲ್ ಪ್ಯಾಕೇಜ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಅವರನ್ನು ಅತಿ ಹೆಚ್ಚಾಗಿ ಕಾರ್ಯಕ್ರಮಗಳಿಗೆ ಆಹ್ವಾನಿಸ್ತಾ ಇದ್ದಾರೆ. ಸೊ ಅಭಿಮಾನಿಗಳು ಹೆಚ್ಚಾಗಿರೋ ಕಾರಣಕ್ಕಾಗಿ ರಕ್ಷಿತಾ ಶೆಟ್ಟಿಗೆ, ರಕ್ಷಿತಾ ಶೆಟ್ಟಿ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಬಂದರು ಅಂದ ತಕ್ಷಣ ಅಭಿಮಾನಿಗಳು ಅಲ್ಲಿ ಹೆಚ್ಚಾಗಿ ಸೇರೋದು ಕೂಡ ಉಂಟು. ಸೊ ಈ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಕಡೆಯಿಂದ ಈ ರೀತಿಯಾಗಿ ಹಾಡನ್ನು ಹಾಡಿಸಿ ಅವಮಾನ ಮಾಡಿದ್ದಾರೆ. ಈಗ ಈಗ ಕೇಳಿಬರ್ತಿರೋ ಸುದ್ದಿ ಏನು ಅಂತಂದರೆ, ಆ ಹಾಡಿಗೆ ರಕ್ಷಿತಾ ಶೆಟ್ಟಿಯಿಂದ ಅವಮಾನ ಆಯಿತು ಅಂತ ಹೇಳಿ. ಈಗ ಹೇಳಿ, ರಕ್ಷಿತಾ ಶೆಟ್ಟಿ ಆ ಹಾಡಿಗೆ ಅವಮಾನ ಮಾಡಿದ್ರ ಅಥವಾ ಅವರಿಗೆ ಹಾಡು ಹೇಳಲಿಕ್ಕೆ ಸರಿಯಾಗಿ ಬರೋದಿಲ್ಲ ಅನ್ನೋದು ಗೊತ್ತಿದ್ರೂ ಸಹಿತ ಇವರು ಅವ್ರ ಕೈಗೆ ಮೈಕ್ ಕೊಟ್ರಲ್ಲ, ಅವ್ರದ್ದು ತಪ್ಪ? ಇದು ಈಗ ಕಾಡ್ತಾ ಇರುವಂಥ ಪ್ರಶ್ನೆ. ಇದಷ್ಟೇ ಅಲ್ಲ, ಅಂದರೆ ಆ ಹಾಡಿನ ಮಧ್ಯದಲ್ಲಿ ಒಂದು ತಪ್ಪಾಗುತ್ತೆ. ಏನಂತಂದರೆ, ಈ ಸೇವಂತಿ ಸೇವಂತಿಗೆ ಈ ಹಾಡು ಹೇಳೋ ಬರದಲ್ಲಿ ರಕ್ಷಿತಾ ಶೆಟ್ಟಿ ಒಂದು ಪದವನ್ನು ತಾವಾಗೆ ಆ್ಯಡ್ ಮಾಡ್ತಾರೆ. ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅಂದರೆ ಈ ಪದಕ್ಕೆ ಪರ್ಟಿಕ್ಯುಲರ್ ಆಗಿ ಏನು ಹೇಳ್ತಾರೆ, ಈ ಒಂದು ಪದವನ್ನು ನಾವು ಹೇಳಿದ್ರೆ ಉಚ್ಚರಿಸಿದ್ರೆ ಅದು ಏನು ಅರ್ಥ ಕೊಡುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಮಲ್ಲಿಗೆಗಿಂತ ಬಲು ಅಂದ ನೀನು, ಈ ಸೆಂಟೆನ್ಸ್ ಏನಿದೆಯಲ್ಲ, ಇಲ್ಲಿ ರಕ್ಷಿತಾ ಶೆಟ್ಟಿ ಏನು ಹೇಳ್ತಾರೆ ಅಂತಂದರೆ, ಮಲ್ಲಿಗೆಗಿಂತ ಹನುಮಂತ ನೀನು ಅಂತ ಹೇಳಿ, ಅಂದರೆ ಕಳೆದ ಸೀಸನ್ನ ಹನುಮಂತ ಲಮಾನಿ ವಿನ್ನರ್ ಏನಿದ್ರಲ್ಲ ಅವರ ಹೆಸರನ್ನು ಕೂಡ ಅವರು ಆ್ಯಡ್ ಮಾಡಿದ್ದಾರೆ ಅಂತಲೂ ಕೂಡ ವೈರಲ್ ಆಗ್ತಾ ಇದೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಫನಿ ಅನಿಸುತ್ತೆ. ಬಟ್ ಏನಂತಂದರೆ ರಕ್ಷಿತಾ ಶೆಟ್ಟಿಗೆ ಈಗಲೂ ಕೂಡ ನೆಗೆಟಿವ್ ಆಗಿ ಪೋಟ್ರೆ ಮಾಡುವಂಥದ್ದು, ಅವಮಾನ ಮಾಡುವಂಥದ್ದು ನಿಲ್ತಾ ಇಲ್ಲ ಅನ್ನೋದೇ ವಿಷಾದ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ರಕ್ಷಿತಾ ಶೆಟ್ಟಿಯ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.